ಗೆಳೆಯ ಮಂಡ್ಯ ನಗರದಲ್ಲಿ 50ನೇ ವರ್ಷದ ಗಣಪತಿ ಪುಷ್ಪ ಮಂಟಪೋತ್ಸವ ಏರ್ಪಡಿಸಿದಾರಂತೆ. ಇಲ್ಲಿ ಎಲ್ಲಿ ಹೇಗೆ ಏನು ಎತ್ತ ಅಂತ ತಿಳಿಯೋಣ ಬನ್ನಿ. ನೋಡಿ, ಇಲ್ಲಾಲೆ ಪೂಜೆ ಮಾಡಿ ಪ್ರಸಾದ ವಿತರಣೆ ಮಾಡ್ತಿದ್ದಾರೆ. ಇದು ಯಾವ ಏರಿಯಾ, ಯಾವ ರೀತಿ, ಏನು ವಿಶೇಷ? 501 ಗಣಪತಿ ಕೂರಿಸಿದಾರಂತೆ. ಎಲ್ಲ ವಿಚಾರ ತಿಳಿಯೋಣ ಬನ್ನಿ. ಇಲ್ಲಿ ಯಾರು ಈ ಗಣಪತಿನ ಕೂರಿಸಿ ಈ ರೀತಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ ಅವ್ರನ್ನ ವಿಚಾರಿಸೋಣ. ನೋಡಿ, ಎಲ್ಲ ಏರಿಯಾದ ಭಕ್ತಾದಿಗಳೆಲ್ಲ ಪ್ರಸಾದ ವಿನಿಯೋಗ ಮಾಡ್ತಿದ್ದಾರೆ, ಪ್ರಸಾದ ಇಸ್ಕೊಳ್ತಿದ್ದಾರೆ. ನೋಡಿ, ಎಷ್ಟು ಅದ್ಧೂರಿಯಾಗಿ ಮಂಟಪ ಹಾಕಿ ಗಣಪತಿನ ಸಂಭ್ರಮ ಮಾಡ್ತಿದ್ದಾರೆ, ಆಚರಣೆ ಮಾಡ್ತಿದ್ದಾರೆ. ನೋಡಿ, ಎಷ್ಟು ವಿಶೇಷವಾಗಿದೆ. 501 ಗಣಪತಿ ದರ್ಶನ ಮಾಡಿ ಭಗವಂತನ ಆಶೀರ್ವಾದ ಪಡೀರಿ. ತುಂಬ ಅಪರೂಪ ಇದು ಸಿಗೋದು. ಒಂದೇ ಕಡೆ 501 ಗಣಪತಿ ನೋಡಿದ್ರೆ ತುಂಬಾ ಪುಣ್ಯ ಬರ್ತದೆ, ವಿಶೇಷವಾಗಿದೆ. ನೋಡಿ, ಪ್ರಸಾದ ಎಲ್ಲ ಎಷ್ಟು ಮೂರು ರೀತಿ ಪ್ರಸಾದ ಕೊಡ್ತಿದ್ದಾರೆ. ಕಡಲೆ ಗುಗ್ಗರಿ, ಪುಳಿಯೋಗರೆ, ಚಿತ್ರಾನ್ನ. ನೋಡಿ, ಹೆಬ್ಬಾಗಿಲಲ್ಲಿ ಆರ್ಚ್ ಹಾಕಿದ್ದಾರೆ, ಆರ್ಚ್ ಕಟ್ಟಿದ್ದಾರೆ, ಅಲಂಕಾರ ಮಾಡಿದ್ದಾರೆ, ಲೈಟಿಂಗ್ಸು ಎಷ್ಟು ಅದ್ದೂರಿಯಾಗಿ ಕಾಣಿಸ್ತದೆ. ನೋಡಿ, ಇದು ಎಲ್ಲಿ ಅಂತ ತಿಳಿಯೋಣ ಬನ್ನಿ. ನೋಡಿ, ಪೂಜೆ ನಡೀತಾ ಇದೆ. ನೋಡಿ, ಇವಾಗ ಎಷ್ಟು ಅದ್ದೂರಿಯಾಗಿದೆ, ಮನಮೋಹಕ, ಅದ್ಭುತವಾಗಿದೆ, ತುಂಬ ಸೂಪರ್ ಆಗಿದೆ. ನಾವು ಇದೇ ಫಸ್ಟು ನೋಡ್ತಾ ಇರೋದು. ಒಂದೇ ಕಡೆ 501 ಗಣಪತಿ ಕೂರಿಸಿರೋದ. 101 ಗಣಪತಿ, 108 ಗಣಪತಿ ಈ ರೀತಿ ಎಲ್ಲ ಕೆಲವು ಕಡೆ ಕೂರಿಸಿದ್ದಾರೆ, ನೋಡಿದ್ದೀವಿ ನಾವು. ಇದೇ ಪ್ರಥಮ ಬಾರಿಗೆ 501 ಗಣಪತಿ ಕೂರಿಸಿರೋದು ನೋಡ್ತಾ ಇರೋದು. ನೀವು ಎಲ್ಲರ ನಿಮ್ಮ ಕಡೆ ಈ ರೀತಿ ಕೂರಿಸಿ ಸಂಭ್ರಮ ಮಾಡಿರೋದ ನೋಡಿದರೆ ತಿಳಿಸಿ, ಕಮೆಂಟ್ ಮಾಡಿ. ಪೂಜೆ ನಡೀತಾ ಇದೆ ನೋಡಿ, ಎಲ್ಲ ಸ್ಟೆಪ್ ಆನ್ ಸ್ಟೆಪ್ಪು ವಿವಿಧ ಬಗೆ ಬಗೆಯ ಬಣ್ಣ ಬಣ್ಣದ ಗಣಪತಿಗಳು ಮತ್ತು ನ್ಯಾಚುರಲ್ ಮಣ್ಣಿನ ಗಣಪತಿ, ಎಲ್ಲ ಮಣ್ಣಿನ ಗಣಪತಿಗಳು ಇವು. ಎಲ್ಲ ಪರಿಸರ ಪ್ರೇಮಿ ಗಣಪತಿಗಳಿವು. ನೋಡಿ, ಮಂಗಳಾರತಿ ತಗೊಳ್ತಿದ್ದಾರೆ ಎಲ್ಲ.
ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ, ಮಕ್ಕಳೆಲ್ಲ ಸಂಭ್ರಮವೋ ಸಂಭ್ರಮ. ಈ ಗಣಪತಿಗೆ ಸಂಬಂಧಪಟ್ಟ ಯುವಕರು ಹೇಳ್ತಾರೆ ಕೇಳಿ.
ಮೊದಲನೇದಾಗಿ ನಮ್ಮ ತಂಡದ ಹೆಸರು ಉಗಮ ಗೆಳೆಯರ ಬಳಗ ಮಂಡ್ಯ ಬಾಯ್ಸ್ ಅಂತೇಳಿ. ನಮ್ಮ ಲೊಕೇಶನ್ ಬಂದು 2ನೇ cross behind Harichand petrol bunk, Guttal ರಸ್ತೆ, ಮಂಡ್ಯ. ನಾವು ಇಲ್ಲಿ ಎಷ್ಟು ವರ್ಷದಿಂದ ಕೂರಿಸ್ತಾ ಇದೀವಿ ಅಂದರೆ ಮೋರ್ ದೆನ್ 50 ಇಯರ್ಸಿಂದ ನಾವಿಲ್ಲಿ ಗಣಪತಿ ಕೂರಿಸ್ತಾ ಇದ್ದೀವಿ. ಮೊದಲು ನಮ್ಮ ಏರಿಯಾದ ದೊಡ್ಡವ್ರು ಕೂರಿಸ್ತಿದ್ರು, ಅದಾದಮೇಲೆ ನಮ್ಮ ಅಣ್ಣಂದಿರ ಬ್ಯಾಚಿಗೆ ಬಂದಿದೆ. ಈಗ ಪ್ರೆಸೆಂಟು ನಮ್ಮ ಬ್ಯಾಚ್ ಇದೆ. ಮುಂದೆ ನಮ್ಮ ಜೂನಿಯರ್ಸು ಇದೇ ಸ್ಥಳದಲ್ಲಿ ಗಣಪತಿ ಕೂರಿಸ್ತಾರೆ. ನಾವು ಪ್ರತಿ ವರ್ಷ ದೊಡ್ಡದಾಗಿ ಕೂರಿಸ್ತಿದ್ವಿ, ಯೂನಿಕಾಗಿ ಕೂರಿಸ್ತಾ ಇದ್ವಿ. ಈ ವರ್ಷ ಏನಾರ ಒಂದು ಸ್ಪೆಷಲಾಗಿ ಕೂರ್ಸೋದ ಅಂತೇಳಿ ಮಂಡ್ಯದಲ್ಲಿ ಮೊದಲನೇ ಬಾರಿಗೆ 501 ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ 18 ದಿನ ಗಣಪತಿ ಕೂರಿಸ್ತೀವಿ. ನಿನ್ನೆ ಅಂದರೆ ಸೋಮವಾರ ನಾವು ಗಣಪತಿ ಹೋಮ ಮಾಡಿ ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಮುಂದೆ ಬರೋ ಶನಿವಾರ ಅನ್ನ ಸಂತರ್ಪಣೆ ಮಾಡಿ ಎಲ್ಲ ಜನರಿಗೂ ಪ್ರಸಾದ ವಿನಿಯೋಗ ಮಾಡಿಸ್ತೀವಿ. ಅದ್ರ ಜೊತೆಗೆ ರಂಗೋಲಿ ಕಾಂಪಿಟೇಷನ್ ಆಗಿರ್ಬೋದು, ಮಕ್ಕಳಿಗೆ ಗೇಮ್ಸ್ ಆಗಿರ್ಬೋದು ಅಂತ ವಿಭಿನ್ನ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದೀವಿ. ಯಾಕೆಂದರೆ ಎಲ್ಲ ನಮ್ಮ ಏರಿಯಾ ಜನರು ಒಂದು ಕಡೆ ಸೇರ್ತಾರೆ, ಆ ಗಣಪತಿ ಹಬ್ಬನ ಸಂಭ್ರಮಾಚರಣೆಯಿಂದ ಆಚರಿಸೋ ಕಾರಣದಿಂದ ನಾವೆಲ್ಲರೂ ಈ ಥರ ಮಾಡ್ತಾ ಇದೀವಿ. ಬಿಡೋದು 18 ದಿನಕ್ಕೆ, ಅಂದರೆ ಈ ತಿಂಗಳು 13ನೇ ತಾರೀಕು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ.
13ನೇ ತಾರೀಕು.
ನನ್ನ ಹೆಸರು ತೇಜಸ್ ಅಂತೇಳಿ.
ಕೌಶಿಕ್ ಅಂತ.
ಭುವನ್ ಅಂತ.
ರುದ್ರ ಅಂತ.
ಹರ್ಷವರ್ಧನ. ಪ್ರತಾಪ್.
ನಮ್ಮ ತಂಡದ ಹೆಸರು ಉಗಮ ಬಳಗ ಮಂಡ್ಯ ಬಾಯ್ಸ್.
ಉಗಮ ಬಳಗ ಮಂಡ್ಯ ಬಾಯ್ಸ್, ದೊಡ್ಡಬಾವಿ ಮಹಾರಾಜ ಅಂತ.
ಉಗಮ ಗೆಳೆಯರ ಬಳಗ.
ದೊಡ್ಡಬಾವಿ
ಎರಡನೇ cross behind Harichand petrol bunk, Guttal ರಸ್ತೆ, ಮಂಡ್ಯ.
ಮಂಡ್ಯ.
ಇಷ್ಟೊಂದು ಮಾಹಿತಿ ನೀಡಿದ ಉಗಮ ಗೆಳೆಯರ ಬಳಗದ ಯುವಕರಿಗೆ ವಂದನೆಗಳು, ಧನ್ಯವಾದಗಳು. ಇನ್ನು ಇದೇ ರೀತಿ ಹೆಚ್ಚು ಹೆಚ್ಚು ಕೂರಿಸಿ ಸಂಭ್ರಮ ಆಚರಣೆ ಮಾಡಿ, ಹಿಂದೂ ಸಂಸ್ಕೃತಿನ ಉಳಿಸಿ ಬೆಳೆಸಿ. ನೋಡಿ, ಈಗ ನೋಡಿ ಎಲ್ಲ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಸುಮಾರು ಈ ಕಡೆ 4 ಸ್ಟೆಪ್ಪು, 5 ಸ್ಟೆಪ್ಪು, ಆ ಕಡೆ 5 ಸ್ಟೆಪ್ಪು ಇದೆ ಗಣಪತಿಗಳು. ಸುಮಾರು ಅರ್ಧ ಅಡಿಯಿಂದ ಹಿಡಿದು 2 ಅಡಿವರೆಗೂ ಗಣಪತಿಗಳಿದೆ. ನೋಡಿ ಎಷ್ಟು ಅದ್ಭುತವಾಗಿವೆ ಗಣಪತಿಗಳು. ನೀವೇ ನೋಡಿ ಕಣ್ಣಾರ ಕಣ್ ತುಂಬ್ಕೊಳ್ಳಿ, ಆನಂದ ಪಡಿ, ಆಶೀರ್ವಾದ ಪಡ್ಕೊಳ್ಳಿ. ನೋಡಿ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ ಪೂಜೆಗೆ ಉಗಮ ಗೆಳೆಯದ ಬಳಗದ ಹುಡುಗರು. ಈ ಸ್ಥಳ 28ನೇ ವಾರ್ಡು, ಮಂಡ್ಯ ನಗರ.
ಈ ಏರಿಯಾದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ 18 ದಿವಸ ಇಲ್ಲಿ ಗಣಪತಿನ ಇರಿಸಿರ್ತಾರೆ. ಯಾರು ನೋಡಬೇಕು, ಕಣ್ ತುಂಬ್ಕೊಳ್ಬೇಕು ಅಂದ್ಕೊಳ್ಳೋರು ಬಂದು ನೋಡಿ ಕಣ್ ತುಂಬ್ಕೊಳ್ಳಿ, ಕೈ ಮುಗಿರಿ, ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಸುಮಾರು 18 ದಿನ ಅಂದರೆ ಇನ್ನೂ 13ನೇ ತಾರೀಕು ವಿಸರ್ಜನೆ ಮಾಡೋದು ಅಂತ ಹೇಳ್ತಾಯಿದ್ರು. ಮತ್ತು ಈ ಬರೋ ಶನಿವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬನ್ನಿ, ವಿಸಿಟ್ ಕೊಡಿ ಒಂದ್ಸರಿ. ಎಲ್ಲೂ ಸಿಗಲ್ಲ ಈ ಥರ ಅದ್ಭುತವಾಗಿದೆ ಅರೇಂಜ್ಮೆಂಟು. ಬಂದು ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಗಣಪತಿ ಅಂದರೆ. ಮಕ್ಕಳು ಕರ್ಕೊಬಂದು ತೋರಿಸಿ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿ ವ್ಯವಸ್ಥೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಗಣಪತಿಗಳನ್ನ. ನೋಡಿ, ಎಲ್ಲ ಅರ್ಧ ಅಡಿ, ಅರ್ಧ ಅಡಿಯಿಂದ ಅರ್ಧ ಅಡಿ, ಕಾಲಡಿ, ಕಾಲಡಿ ಇಲ್ಲ, ಅರ್ಧ ಅಡಿ, ಮಿನಿಮಮ್ ಅರ್ಧ ಅಡಿಯಿಂದ ಪ್ರಾರಂಭ ಆಗಿ ಚಿಕ್ಕ ಚಿಕ್ಕ ಗಣಪತಿಗಳು ಸುಮಾರು 2 ಅಡಿವರೆಗೂ ಗಣಪತಿಗಳಿದೆ ಇದು. ಅದೇ ರೀತಿ ಮುಖ್ಯ ಗಣಪತಿ ಸುಮಾರು 8ರಿಂದ 8.5 ಅಡಿ ಇರ್ಬೋದು. ನೋಡಿ, ಹಾಗೆ ನೋಡಿ ಎಲ್ಲ ನೋಡಿ, ಮೇಲೆಲ್ಲ ಎಷ್ಟು ವಿಧ ವಿಧವಾದ ಗಣಪತಿಗಳು, ಪೇಟದ ಗಣಪತಿಗಳು, ಮಣ್ಣಿನ ಗಣಪತಿಗಳು, ಬಣ್ಣ ಲೆಸ್ ಬಣ್ಣ ಇಲ್ಲದೇ ಇರೋ ಗಣಪತಿಗಳು, ಕಲರ್ಲೆಸ್ ಗಣಪತಿಗಳು. ಅದೇ ರೀತಿ ನೋಡಿ, ಕಲರ್ ಬಣ್ಣಗಳು ಗಣಪತಿಗಳು ತುಂಬ ಸುಂದರವಾಗಿವೆ. ಪರಿಸರ ಸ್ನೇಹಿ ಗಣಪತಿಗಳಿವೆಲ್ಲ. ಯಾವ ಇಲ್ಲಿ POP ಗಣಪತಿಗಳಿಲ್ಲ, ಎಲ್ಲ ನ್ಯಾಚುರಲ್ಲು ಮಣ್ಣಿನ ಗಣಪತಿಗಳು. ಬೆಣ್ಣೆ ಗಣಪತಿ ನೋಡಿ ನೋಡಿ, ಒಂದು ಕಲ್ಲರು ಒಂದು ನ್ಯಾಚುರಲ್ಲು ಗಣಪತಿಗಳನ್ನ ಇಟ್ಟು ಅಲಂಕರಿಸಿದ್ದಾರೆ. ಎಷ್ಟು ಸುಂದರವಾಗಿವೆ ಗಣಪತಿಗಳು, ಮನಮೋಹಕವಾಗಿವೆ. ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅನ್ನಿಸ್ತದೆ ಗಣಪತಿಗಳನ್ನ. ಬನ್ನಿ, ಇದು ಮಂಡ್ಯ ಸರ್ಕಲ್, ಫ್ಯಾಕ್ಟ್ರಿ ಸರ್ಕಲ್ಲಿಂದ ಗುತ್ಲಿಗೆ ಹೋಗೋ ರಸ್ತೆಯಲ್ಲಿ 28ನೇ ವಾರ್ಡು ಸ್ಥಳ ಇರೋದು. ಬಂದು ನೋಡಿ ಒಂದ್ಸರಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ. ಗಣಪತಿ ತಮ್ಮೆಲ್ಲರಿಗೂ ಆರೋಗ್ಯ, ಆಯುಸ್ಸು, ಸುಖ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದನೆಗಳು ವಿಡಿಯೋ ನೋಡಿದ್ದಕ್ಕೆ.